ಕೆಲವರು ಅಂತಾರೆ ಇವ್ರ ಅಪ್ಪನ ದುಡ್ಡು ಇಕ್ಕೊಂಡು ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು. ನೀವು ಯಾರಾದರೂ ಹುಟ್ಟಿದ್ರೆ ಬಂದು ಕೇಳ್ರಿ, ನಮ್ಮ ಅಪ್ಪನ ಹುಟ್ಟಿದ್ದೀನಿ ಅಂದರೆ ನಿಮಗೂ ಕೊಡ್ತೀನಿ ಪಾಲು. ನಮ್ಮ ಅಪ್ಪನ ನಾನು ಹುಟ್ಟಿರೋದಕ್ಕೆ ನಾನೇ ಮಾಡೋದು ಶೋಕಿ.
ಒಂದು ಬೆಂಕಿಯ ಬಲೆ ಒಂದು ಸ್ಟೋರಿ ಕ್ರಿಯೇಟ್ ಆಗುತ್ತೆ.
ಹೌದು.
ಸೊ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ. ಮತ್ತೆ ಎಲ್ಲ ಟ್ರೋಲ್ ಪೇಜಸ್ಗಳಲ್ಲಿ ಏನು ಹರಿದಾಡ್ತಿತ್ತು ಅಂದ್ರೆ ಆ ಟೈಮಲ್ಲಿ ನಿಮ್ಮ ಅವರ ಜೋಡಿ ಚೆನ್ನಾಗಿರುತ್ತೆ, ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ನಡೀತಿತ್ತು ಟ್ರೋಲ್. ಏನನ್ಸುತ್ತೆ ಸರ್?
ಹೌದು, ಪಿಕ್ಚರಲ್ಲಿ ಹೊರಗಡೆ ನೋಡ್ದಂಗೆ ಫಿಲಮ್ ಮಾಡಿರೋರೆಲ್ಲ ಜೋಡಿ ಆಗೋಕ್ಕಾಗತ್ತಾ? ಅದು ಒಂದು ಸ್ಕಿಟ್ಟು, ಅದು ಒಂದು ಒಳಗಡೆ ಇದ್ದವಾಗ ಅದಕ್ಕೆ ಒಂದು ಒಳಗಡೆ ಇರೋರು ಮಾಡಿರ್ತಕ್ಕಂಥ ಸ್ಟೋರಿ ಅದು ಅಷ್ಟೇ. ಅದು ಫ್ರೆಂಡ್ಶಿಪ್ ಬಿಟ್ಟರೆ ಅಲ್ಲಿ ಬೇರೆ ಏನು ವೈಯಕ್ತಿಕವಾಗಿ ನಾವು ಇಬ್ರು ಎಲ್ಲಾದರೂ ನೀವೇನಾದರೂ ಕಾಣಿಸ್ತಾ ನಿಮಗೆ? ಅದು ಒಂದು ಪ್ಯೂರ್ಲಿ ಫ್ರೆಂಡ್ಶಿಪ್ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಸರ್, ಮತ್ತೆ ಇನ್ನು ಸಂಗೀತ ವಿಚಾರಕ್ಕೆ ಬಂದ್ರೆ ನೀರ್ ಎರಚಿದಾಗ್ಲಿ, ಸೋಪ್ ನೀರು, ಸೊ ಗಿಲ್ಟ್ ಫೀಲ್ ಆಗುತ್ತೆ.
ಹಾಂ,
ಸೊ ಆ ಕ್ಷಣದಲ್ಲಿ ಯಾವ ತರ ಫೀಲ್ ಆಯ್ತು ನಿಮ್ಗೆ?
ಇಲ್ಲ, ನಾನು ಆ ವಿಚಾರ ಅಂತ ಬಂದವಾಗ ಅದು ಗೇಮ್ ಆಗೇ ಇತ್ತು. ಅದ್ರ ವಿಚಾರವಾಗಿ ಇಲ್ಲಿ ನಾನು ಯಾಕೂ ಇದು ಮಾಡಲ್ಲ, ಯಾರನ್ನೂ ಕಟ್ಟಾಕಿರ್ಲಿಲ್ಲ ಅಲ್ಲಿ. ಒಂದು ನಾನು ಆಡಿದ್ದೀನಿ ಆ ಗೇಮು, ನಾನು ನೀರು ತಗೊಂಡಿದ್ದಕ್ಕೇನೆ ನಾನು ಆಪೋಸಿಟ್ ವ್ಯಕ್ತಿಗೆ ನೀರು ಹೊಡಿಯಕ್ಕೆ ಹೋಗಿದ್ದು. ಸೊ ಅದು ಅಲ್ಲಿಗೆ ನಡೀತು, ಅಲ್ಲೇ ನಾವು ಈ ಟಾಸ್ಕ್ ಬೇಡವಾಗಿತ್ತು ಅಂತ ಅನಿಸಿದ್ದು ನಿಜನೇನೆ. ಅದು ಆಟಕ್ಕೋಸ್ಕರ ನೋಡ್ರಿ, ಒಬ್ರು ಚಿವುಟ್ದಾಗ ಚಿವುಟೋದು ಯಾರಿಗೂ ಕಾಣಿಸಲ್ಲ, ಹೊಡೆದಿರೋದು ಮಾತ್ರ ಕಾಣಿಸಿರುತ್ತೆ. ಅದು ಚಿವುಟಿದ್ದ ಆದ್ಮೇಲೆ ಹೊಡೆದಿರೋದು ಅಂದರೆ ಫಸ್ಟು ಬರ್ತಕ್ಕಂಥ ಏನು ಇರುತ್ತೆ ಅದಾದ್ಮೇಲೆ ಏನು ಬೇಕಾದ್ರೂ ಬರ್ಬೋದು ಆಪೋಸಿಟ್ ರಿಯಾಕ್ಷನ್. ಬಟ್ ಫಸ್ಟ್ ಚಿವುಟಿದ್ದಕ್ಕೆ ಆಮೇಲೆ ಬಂದಿದ್ದ ರಿಯಾಕ್ಷನ್ ಅದು ಹೊಡೆತ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಎಲ್ಲ ಕೌಂಟರ್ ಕೊಡ್ತೀರಾ, ಸಂಗೀತ ಅವ್ರು ಮಾತ್ರ ಕೈ ಮುಗಿದು ಹೋಗ್ತೀರಾ, ಯಾಕೆ ಸರ್?
ಅಂದರೆ ಯಾಕೆ ಅಂತಂದರೆ ಸಂಗೀತ ಅವ್ರು ಹೆಂಗೆ ಅಂತ ಒಂದು ವರ್ಡ್ ನನ್ನ ಮೇಲೆ ಯೂಸ್ ಮಾಡ್ತಾರೆ, ನೀವು ಕ್ಯಾರೆಕ್ಟರ್ ಇದು ಮಾಡ್ತೀರಾ ಅಂತ. ಸಾರಿ, ವರ್ಡ್ ಬರ್ತಾ ಇಲ್ಲ ನನಗೆ. ನೀವ್ಯಾರು ಕ್ಯಾರೆಕ್ಟರ್ನ ಅನಲೈಸ್ ಮಾಡೋದಕ್ಕೆ ಅಂದಾಗ ಅದು ತುಂಬ ದೊಡ್ಡ ಸ್ಟೇಟ್ಮೆಂಟ್ ಆ್ಯಕ್ಚುಲಿ. ನಾವು ಯಾರು ಅಲ್ಲ, ಒಬ್ರು ಕ್ಯಾರೆಕ್ಟರ್ನ ಹೋಗಿ ನಾವು ಈಗ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಕ್ಕೆ ಕೆಲವೊಂದು ಜೀವಿಗಳು ಉಟ್ಕೊಂಡಿದ್ವಂತೆ, ನಾನು ಅಂತೇನೆ ಅಂತ ಹೇಳಬೇಕು. ಆ ಜೀವಿಗಳಿಗೆ ನನ್ನ ವ್ಯಕ್ತಿ ಏನು ಗೊತ್ತು, ಅವು ಏನೋ ಒಂದು ಮಾಡ್ಬೋದು, ಇದು ಹಿಂಗೆ ಅದು ಹಂಗೆ ಅಂತೆ ಕಂತೆ ಅಂತ. ಒಂದು ಮೀಡಿಯಾದಲ್ಲಿ ಬಂದು ಕೂತ್ಕೊಂಡಾಗ ನಾನು ಯಾರೇ ಇರಲಿ ಹೇಳ್ಬೋದು, ನಾನು ನೋಡಿದ್ದೀನಿ, ನಾನು ಮಾಡಿದ್ದೀನಿ ಅಂದವರು ಅಷ್ಟು ಒಂದು ಮೀಡಿಯಾದಲ್ಲಿ ಬಂದು ಕೂತ್ಕೊಂಡು ಎವಿಡೆಂಟಾಗಿ ಒಂದು ಎಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಿರಲ್ವ, ಅದರಲ್ಲೇ ಗೊತ್ತಾಗುತ್ತಲ್ಲ ಎಷ್ಟು ಜನಕ್ಕೆ ಅವರು ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು. ಏನಣ್ಣ, ಅದ್ರ ಹೆಸರು ತಗೊಂಡು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಏನು ನಾನು ಹೇಳ್ತೀನಿ ಅಂತಂದರೆ, ಒಬ್ರು ಯಾರಾದರೂ ಬೆಳೀತಾವ್ರೆ ಅಂತಂದರೆ ನಮ್ಮ ಕೈಯಲ್ಲಾದ್ರೆ ಸಹಾಯ ಮಾಡೋಣ, ಇಲ್ಲ ಅಂತಂದ್ರೆ ನಿಂತು ನೋಡೋಣ ಏನು ಮಾಡ್ತಾರೆ ಅವರು ಅಂತ ಅಂದ್ಬಿಟ್ಟು. ಬಟ್ ಅವ್ರು ಹೋಗೋ ಹಾದಿನಲ್ಲಿ ಮುಳ್ಳಾಕೋದು, ಗಾಜು ಹೊಡೆಯೋ ಕೆಲಸ ಮಾಡಬೇಡ್ರಿ, ಅದು ಗೊತ್ತಿರಲ್ಲ, ಅವ್ರನ್ನ ತಳ್ಳಬೇಕಂತ ಹೋಗಿ ನೀವೇ ಬಿದ್ದುಬಿಟ್ಟಿರ್ತೀರ, ನಿಮ್ಮನ್ನೇ ಕೊಯ್ದು ಬಿಟ್ಟಿರ್ತದೆ. ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತೀನಿ ಎಲ್ಲರೂ ಯಾರು ಮಾಡಿದಾರೋ ಅಂತ ಪುಣ್ಯಾತ್ ಗಣ್ಯರಿಗೆ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಅವ್ರ ಕೆಲಸದಲ್ಲಿ ಅವರು ಇನ್ವಾಲ್ವ್ ಆದ್ರೆ ಅವ್ರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೇನೋ. ಇನ್ನೊಬ್ರ ಜೀವನದಲ್ಲಿ ಅವ್ರು ಏನು ಮಾಡ್ತಾವ್ರೆ, ಅವ್ರು ಏನು ತಿಂತಾವ್ರ, ಮಲ್ಗವ್ರ, ಅವ್ರು ಎದ್ದವ್ರ, ಕೂತವ್ರ ಅನ್ನೋ ಬದಲು ನಾವೇನ್ ಮಾಡಬೇಕು, ನಾಳೆ ಏನ್ ಮಾಡ್ಬೇಕು? ನಾನು ಬಿಗ್ ಬಾಸ್ ಇಂದ ಬಂದ್ಮೇಲೆ ಎಲ್ರಿಗೂ ಪ್ರಶ್ನೆ ಐತೆ, ನನ್ನ ಹತ್ರ ಆಲ್ರೆಡಿ ಉತ್ತರ ಅಲ್ಲೇನೆ ಕೊಟ್ಬಿಟ್ಟು ಬಂದಿದ್ದೀನಿ, ನಾನು ಒಳಗಡೆನೆ ಕೊಟ್ಬಿಟ್ಟು ಬಂದಿದ್ದೀನಿ. ಏನಂತ, ನೆಕ್ಸ್ಟು ಹಳ್ಳಿಕಾರ್ ರೇಸ್ ಅಂತ. ಅಂದರೆ ನಾನು ಫಸ್ಟೇ ಪ್ರಿಪೇರ್ಡ್ ಆಗಿದ್ದೀನಿ, ಏನು ಮಾಡಬೇಕು ಅದ್ರ ಮೇಲೆ ಇರಬೇಕು. ನಮ್ಮ ಆಲೋಚನೆಗಳು ಯಾವತ್ತೂ ದೊಡ್ಡದಾಗಿರಬೇಕು. ವೇದಿಕೆಗಳು ದೊಡ್ಡದು ದೊಡ್ಡದು ಸಿಕ್ಕಿದವಾಗ ನಮ್ಮ ಅವಕಾಶಗಳು ದೊಡ್ಡ ದೊಡ್ಡದಾಗೇ ಇರುತ್ತೆ. ಇನ್ನು ಮುಂದೆ ಸಹಕಾರನೂ ದೊಡ್ಡದಾಗೇ ಇರುತ್ತೆ. ಎಲ್ಲೋ ಒಂದು ವರ್ತೂರಲ್ಲಿ ನಾನು ಫಸ್ಟು ಹಾಲ್ ಕಾಂಪಿಟೇಷನ್ ಮಾಡಿದಾಗ 5 ಲಕ್ಷ ರೂಪಾಯಿ ಅದು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಅದು 5 ಲಕ್ಷಕ್ಕೆ ನಾನು ಎಷ್ಟೋ ಜನನ ಹಾಕ್ಕೊಂಡು ಮಾಡಿದ್ದು. ಇವತ್ತು ಒಬ್ಬರೇ ವ್ಯಕ್ತಿ 50 ಲಕ್ಷ ಕೊಡೋರು ಇದ್ದಾರೆ. 50 ಲಕ್ಷ ಅಲ್ಲ, 5 ರೂಪಾಯಿ ನಾನು ಕೈಗೆ ತಗೊಳಲ್ಲ. ಯಾರು ಏನು ಕೊಡ್ತಾರೋ ಅವರೇ ಮಾಡ್ಬೋದು. ಇಲ್ಲಿರೋರು ಪ್ರತಿಯೊಬ್ಬರು ನಿಮ್ಗೆ ಏನಾದರೂ ಹಳ್ಳಿಕಾರ್ ರೇಸಲ್ಲಿ ಸಹಾಯ ಮಾಡ್ಬೇಕಂದ್ರೆ ಒಂದೊಂದು ಟೀ ಶರ್ಟ್ ಕೊಡ್ಸ್ರಿ, ನಾನು ಹೇಳ್ತೀನಿ ನೋಡ್ರಿ, ಅದೂ ಒಂದು ಸಹಾಯನೇ. ಸಹಾಯ ಪ್ಲಸ್ ಇನ್ವಾಲ್ವ್ಮೆಂಟ್ ಮಾಡೋಣ, ಎಲ್ಲರೂ ಸೇರ್ ಮಾಡೋಣ. ದುಡ್ಡೇ ಕೈಗೆ ತಗೊಂಡಿರೋ ರೇಸ್ ಹೆಂಗೆ ಯಶಸ್ವಿಯಾಗಿ ಮಾಡೋದು ಅಂತ ನಾನು ತೋರಿಸ್ತೀನಿ. ರೇಸ್ ಎಲ್ಲ ಆದಮೇಲೆ ಬಂದು ಅವತ್ತು ಇಂಟರ್ವ್ಯೂ ಮಾಡ್ರಿ, ನಾನು ಹೇಳ್ತೀನಿ. ಯಾಕಂತಂದ್ರೆ ಒಬ್ಬ ಒಳ್ಳೇದು ಮಾಡ್ತೀನಿ ಅಂತ ಹೋದಾಗ ಕೈ ಜೋಡಿಸಿದಾಗ ಬಲ ಹೆಂಗಿರುತ್ತೆ ಅಂದ್ರೆ ಅದು ಫೋರ್ಸ್ ತಟ್ಕೊಳಕ್ಕಂತೂ ಆಗಲ್ಲ. ಅದಕ್ಕೆ ಏನಾದ್ರು ಮಾಡ್ಬೇಕಂತ ಕನ್ಸಲ್ಲಿ ತಿಳ್ಕೊಂಡ್ರು ಕನಸು ಕೂಡ ನಿದ್ದೆ ಎಬ್ಬಿಸ್ಬಿಡ್ತಾರೆ. ಅವ್ನ ಏಯ್ ಬೆಚ್ಚ ಬಿದ್ದಿರ್ತೊಳಲೆ ಕುಡಿಯಲ್ಲೇ ಏನೋ ಮಾಡಕ್ ಹೋಗಿದ್ಯಾ ಅಂತ ಹೇಳ್ತಾ ಇರ್ತದೆ. ಆಲ್ರೆಡಿ ಕೆಲವು ಕೆಲವು ಬಂದೈತಂತೆ, ಇರ್ಲಿ, ಒಳ್ಳೆ ಏನು ಮುಂದಕ್ಕೆ. ಬಟ್ ಏನ್ ಹೇಳ್ತೀನಿ ಅಂತಂದ್ರೆ ಈ ಅನ್ನೋ ಸೇವೆ ನಡೀತಾ ಐತೆ, ಇದೆಲ್ಲರೂ ಜನರು ಕೊಡ್ತಕ್ಕಂಥ ಅಭಿಮಾನ ಪ್ರೀತಿ ನಡೀತಕ್ಕಂಥ ಮೆರವಣಿಗೆ ಜಾತ್ರೆನಲ್ಲಿ ಒಬ್ಬ ಪ್ರೇಕ್ಷಕ ಆಗಿ ಬಂದು ನೋಡ್ಬಿಟ್ಟು ಹೋಗ್ಬೋದು. ಬಿಟ್ರೆ ಒಬ್ಬ ಕಲ್ಪ್ರೀಟಾಗಿ ಬಂದು ಏನೋ ಮಾಡಕ್ ಹೋದ್ರೆ ಆ ಜಾತ್ರೆನಲ್ಲಿ ಬಾಳೆಹಣ್ಣು ತುಳ್ದು ಪಚಡಿ ಆಗ್ತದಲ್ಲ, ಅದೇ ಆಗೋದು. ಅದ್ ಏನು ಕೇಳ್ತಾ ಇದ್ದೀನಿ ಅಂತಂದ್ರೆ ಬಸವಣ್ಣ ಸೇವೆ ಅಂತ ಬಂದವಾಗ ಬಸವಣ್ಣ ಸೇವೆ ಗೌರವಿಸಿದ್ರೆ ಅದಕ್ಕೆ ಅದ್ರಲ್ಲಿ ಸಿಗ್ತಕ್ಕಂಥ ಫಲಾನುಫಲದಲ್ಲಿ ಯಾವ್ದೋ ಒಂದ್ ಸ್ವಲ್ಪನಾದ್ರೂ ಸಿಗುತ್ತೆ. ಅದ್ರ ಕಲ್ಲು ಹಾಕ್ಬೇಕು, ಮೊಟ್ಕ್ ಮಾಡ್ಬೇಕು ಅಂತಂದ್ರೆ ಏನೂ ಆಗಲ್ಲ. ಯಾಕಂತಂದ್ರೆ ನನಗ್ ಬಂದಿದ್ದ ಸಿಚುವೇಶನ್ ಬೇರೆ ವ್ಯಕ್ತಿಗಳಿಗೆ ಬಂದಿದ್ರೆ ಹೆಂಗ್ ತಗೊಂತಾ ಇದ್ರು ನನ್ಗಂತೂ ಗೊತ್ತಿಲ್ಲ. ಜನ ನಿಂತು ಇವತ್ತು ನನಗೆ ಇಷ್ಟು ಸಹಕಾರ ಮಾಡಿದ್ದಾರೆ. ನಾ ಜೈ ಹಳ್ಳಿಕಾರ ಅಂತ ನಾನು ಹೇಳ್ತೀನಿ.
ಸರ್, ಸ್ಟೇಜ್ ಮೇಲೆ ಬೀನ್ ಬ್ಯಾಗ್ ಇಟ್ಕೊಂಡು ನೀವು ಸಂತೋರು ಒಂದು ಪರ್ಫಾರ್ಮ್ ಮಾಡ್ತೀರಾ, ಒಂದು ನೀವು ಮಾತಾಡೋದನ್ನ ಸುದೀಪ್ ಅವ್ರ ಬಗ್ಗೆನೇ ಮಾತಾಡ್ತೀರಾ, ಧೈರ್ಯ ಹೆಂಗ್ ಬಂತು ಸರ್ ಸುದೀಪ್ ಅವ್ರ ಬಗ್ಗೆ ಮಾತಾಡೋದಕ್ಕೆ?
ಅಂದ್ರೆ ಅಣ್ಣ, ನನ್ನ ವ್ಯಕ್ತಿತ್ವ ನಾನು ಹೇಳ್ತೀನಿ ಕೇಳಿ. ನನಗೆ ಯಾರಾದರೂ ಇದು ಅವ್ರ ಕಡೆಯಿಂದ ಪರ್ಮಿಷನ್ ಬಂದವಾಗ ಅದು ಸ್ವಾಗತವಾಗಿ ತಗೊಂಡು ಅದು ಮಾಡೋದಕ್ಕೆ ಇಷ್ಟ ಆಗುತ್ತೆ, ಧೈರ್ಯನೂ ಬರುತ್ತೆ. ಅವ್ರದ್ದು ಯಾವುದೋ ನಾವು ಮಾಡಿಬಿಟ್ಟು ಅವ್ರು ಯಾರೋ ಬೇಸರ ಅಂತ ಬಟ್ ಅವಾಗ ತುಂಬ ಬೇಜಾರಾಗುತ್ತೆ, ಅಯ್ಯಯ್ಯೋ ಯಾಕಪ್ಪ ಮಾಡಕ್ಕೆ ಹೋದ್ರಿ ಅಂತ. ಆ ಕಾರ್ತಿಕ್ದು ಸ್ಕಿಟ್ ಇಟ್ಟಾಗಬೇಕಾದ್ರೇನು ಅವರು ನಮಗೆ ಮಾಡ್ರಿ ಅಂತ ಅಂದಿದ್ದಕ್ಕೆ ನಾವು ಮಾಡೋಕ್ಕೆ ಸಾಧ್ಯ. ಆ ಪಾರ್ಟ್ ಎ ಪಾರ್ಟ್ ಬಿ ಅಂತ ಮಾಡಿದ್ದು ಅದ್ರ ಕ್ರೆಡಿಟ್ಸು ಎಲ್ರಿಗೂ ಹೋಗುತ್ತೆ. ಸುದೀಪ್ ಅಣ್ಣನೇ ನಮಗೆ ಧೈರ್ಯ ಕೊಟ್ಟು ಮಾಡ್ರಿ, ನಾವು ನೋಡ್ಬೇಕಂತ ಮಾಡಿಸ್ತಾ ಇದೀರಿ ಅಂದಾಗ ಎಷ್ಟು ಖುಷಿ ಆಗುತ್ತೆ. ಒಬ್ಬ ನಟರು ಅದರಲ್ಲೂ ಅವರು ಎಲ್ಲ ಸ್ಟೇಟಲ್ಲೂ ಅವರು ಬೇಕಾಗಿರ್ತಕ್ಕಂಥವ್ರು. ನಮ್ಮ ಕರ್ನಾಟಕದಲ್ಲಿ 10 ವರ್ಷ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಶೋನ ಹೋಸ್ಟ್ ಮಾಡಿದ್ದಾರೆ ಅಂದರೆ ಅದು ಸುದೀಪ್ ಅಣ್ಣ ಒಬ್ರೇನೇನೆ. ಅದಕ್ಕೂ ಅವರು ನಮಗೆ ಪರ್ಮಿಷನ್ ಕೊಟ್ಟು ಹೇಳಿಸ್ರು ಅಂದಾಗ ನಾವು ಪ್ರತಿ ಬಾರಿ ಮಾತಾಡ್ಬೇಕಾದ್ರೆ ನಾವು ಒಂದು ಅನ್ಕೊಂತ ಇದ್ರಿ, ಸುದೀಪ್ ಅಣ್ಣ ನಮಗೆ ಅಣ್ಣ ಪ್ರೀತಿ ಕೊಟ್ಟವ್ರಲ್ಲ ಅಣ್ಣ, ತುಕಾಲಿ ಅವ್ರು ಕೇಳೋರು, ಏಯ್ ಕೊಡ್ದಿರ ಏನಣ್ಣ, ಅಷ್ಟು ಜನ ಇದ್ರು ನಮ್ಮಿಬ್ಬರನ್ನೇನೆ ಏನಾದರೂ ಒಂದು ಮಾತಾಡ್ರಿ ಹೇಳ್ರಿ ಅನ್ನೋ ಥರಲ್ಲ ಅಣ್ಣ ಅಂತ ನಮಗೆ ತುಂಬ ಪ್ರೀತಿ ಕೊಟ್ಟವ್ರಣ್ಣ. ಆ ಪ್ರೀತಿಗೆ ನಾನು ಅವ್ರಿಗೆ ಒಂದು ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಅಂದರೆ ನಮ್ಮ ರೇಸ್ಗೆ ಕರೆಸಿ ಅವ್ರನ್ನ ಎಲ್ಲ ಜನತೆಗೂ ಅವರು ನಮ್ಮ ರೈತರ ಪರವಾಗಿ ಇದ್ದಾರೆ ಅಂತ ಒಂದು ತೋರಿಸ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಇದು ಅಂತಂದರೆ, ಅವರು ತುಂಬ ಕಡೆ ನಾನು ಮಾತಾಡ್ದವಾಗ ಒಬ್ಬ ರೈತ ಅಂತ ಎತ್ತಿ ಮಾತಾಡಿದ್ದಾರೆ. ಅದಕ್ಕೆ ನಾನು ಸುದೀಪ್ ಅಣ್ಣ ರೈತರ ಪರ ಇದ್ದಾರೆ ಅಂತ ತೋರಿಸ್ಬೇಕು ಅಂತ ನನಗೆ ವೈಯಕ್ತಿಕವಾಗಿ ಅದು ಕಾಣಿಸ್ತು. ಸುದೀಪ್ ಅಣ್ಣ ಅವರು ಏನು ಅವರು ರೈತರ ಪರ ನಿಂತು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನನ್ನ ಮುಖಾಂತರ ಎಷ್ಟಾಗುತ್ತೋ ನಾನು ಸುದೀಪ್ ಅಣ್ಣಕ್ಕೆ ಗೌರವ ಕೊಟ್ಟು ಅದು ನೆಕ್ಸ್ಟ್ ಲೆವೆಲಲ್ಲಿ ನಾನು ಸುದೀಪ್ ಅಣ್ಣನ ಮಾಡಬೇಕು. ಮತ್ತು ಧ್ರುವ ಅಣ್ಣನೂ ನಮ್ಮ ರೇಸ್ಗೆ ಕರೆಸ್ತೀವಿ.
ಸರ್, ಇನ್ನೊಂದು ನ್ಯೂಸ್ ಹರಿದಾಡ್ತಿದೆ.
ಇಲ್ದಿರ ರಾಜ ರಾಜ ಅಂತ ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆ ಬಿಗ್ ಬಾಸ್ಗೆ ಒಂದು ಮುಕುಟದ ಕಿರೀಟ ನಮ್ಮ ಸುದೀಪ್ ಅಣ್ಣ.
ಅಲ್ಲಿ ಮತ್ತೆ ಇವರು ರಕ್ಷಕ್ ಅವರೆಲ್ಲಾನು ಹೊರಗಡೆ ಹೋಗ್ಬೇಕು, ಸೌದೆ ಯಲ್ಲಮ್ಮನ್ಗೆ ಹೋಗ್ಬೇಕು ಅಂತ ಹೇಳಿ, ಸೌದತ್ತಿ ಯಲ್ಲಮ್ಮ. ಅದು ಯಾವಾಗ ಪ್ಲಾನ್ ಆಗ್ತಾರೆ ಸರ್ ಅದು?
ಇಲ್ಲ, ಆ್ಯಕ್ಚುಲಿ ಅದು ನೀತು ಜೊತೆ ಹೋಗ್ಬೇಕು ಅಂತ, ಯಾಕಂದರೆ ನೀತು ಉತ್ತರ ಕರ್ನಾಟಕದವರು. ಆ ನೀತುಗೆ ನಾವು ಹೇಳಿದ್ರೆ ನಾವು ಬರಬೇಕು ಅಂತ. ನೀತು, ನಾನು, ರಕ್ಷಕು ಮತ್ತು ತುಕಾಲಿ ಹೋಗ್ಬೇಕು ಅಂತಿದ್ದೀರಿ. ಇದೆಲ್ಲ ಸ್ವಲ್ಪ ಇದಾಗಲಿ, ಮೋಸ್ಟ್ಲಿ ನಾನು ರೇಸ್ ಮುಗಿಸ್ಕೊಂಡೇ ಹೋದರೆ ಉತ್ತಮ ಅಂತ ನನಗೂ ಅನಿಸ್ತೈತೆ. ಆ ತಾಯಿನ ನೋಡೋದಕ್ಕೆ ಮುಗಿಸ್ಕೊಂಡೇ ಹೋಗ್ಬೇಕು.
ಕೆಲವರು
ಇರೋಣ
ಕಾರ್ತಿಕ್ ಜಾಗದಲ್ಲಿ ಯಾರು ಗೆಲ್ಬೇಕಿತ್ತು ಸರ್? ಯಾಕಂದ್ರೆ ಕಾರ್ತಿಕ್ ಹೊರಗೋಗ್ಲಿ ಅಂತ ಹೇಳ್ತಾರೆ
ತುಕಾಲಿ ಗೆಲ್ಲಬೇಕಿತ್ತು. ನೀನು ಒಳಗಡೆ ಇರ್ಬೇಕು, ನಿನ್ನ ಅವಶ್ಯಕತೆ ಐತೆ ಅಂತ ಅಂದವಾಗ ತಾನೇ ನಾನು ಸುಮ್ಮನೆ ಆಗಿದ್ದು. ನಾನು ಹೊರಗಿನ ಪ್ರಪಂಚದ ಏನೂ ಗೊತ್ತಿಲ್ಲ, ನನಗೆ ಏನು ಅದು ಇದೇ ಇಲ್ಲ ಅಂತ ಅಂದವಾಗ ನಾನು ಸುಮ್ಮನೆ ಇದ್ದೆ, ನಾನು ಬಾಡ್ದೆ ಅಂತ ಅಂದಿದ್ರೆ ಅದು ನನ್ನ ವ್ಯಕ್ತಿತ್ವ ಅಲ್ಲ. ಅದು ಏನೇನು ಅಲ್ಲಿ ಸಿಚುವೇಶನ್ಸ್ ಆಗೈತೋ ಆ ಸಂದರ್ಭಕ್ಕೆ ತಕ್ಕದಂಗೆ ಆಗಿರೋದು. ಅದಕ್ಕೆ ಯಾವತ್ತೂ ಗೌರವ ಕೊಡಬೇಕು, ಗೌರವ ಕೊಡ್ತೀನಿ. ಬಿಗ್ ಬಾಸ್ಗೂ ನಾನು ಯಾವತ್ತೂ ಋಣಿಯಾಗಿರ್ತೀನಿ.
ಸರ್. ಒಂದು ಇಂಟರ್ವ್ಯೂ ಅಲ್ಲಿ ಪ್ರಥಮ್ ಅವ್ರ ವಿಚಾರ ಹೇಳಿದ್ರೆ, ಪ್ರಥಮ್ ಅವರು ನಿಮ್ಮ ಲೈಫ್ ಅಲ್ಲಿ ಯಾವ ರೀತಿ ಪ್ಲೇ ಮಾಡಿದ್ರು ರೋಲ್?
ಅಂದರೆ ಪ್ರಥಮ್ ಅವರು ನೀವು ನೋಡ್ದಂಗೆ ಒಂದು ಬಂದು ಹಿಟ್ಲರ್ ರೀತಿನಲ್ಲಿ ಒಂದು ಸೀನ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಹೋಗ್ಬಿಟ್ಟು ಆದಮೇಲೆ ಅಯ್ಯಪ್ಪ ಈ ಅಪ್ಪ ಈ ರೀತಿ ಇದ್ದಿದ್ದಕ್ಕೆ ಏನೋ ಎಲ್ಲರೂ ಭಯ ಬೀಳ್ತಾ ಇದ್ದಿದ್ದು ಅಂದ್ರೆ ಆ ರೀತಿ ಅವ್ರು ಇದ್ದರು. ಬಟ್ ಅದಾದಮೇಲೆ ನಾನು ಒಂದು ಸಿಚುವೇಶನಲ್ಲಿ ಬಂದಾಗ ಅವರು ವೈಯಕ್ತಿಕವಾಗಿ ನನಗೆ ಒಂದು ಹೇಳ್ತಾರೆ, ವರ್ತೂರವರೇ ಈ ಕಷ್ಟಗಳು ಯಾರಿಗೆ ಬರೋದು ಅಂತಂದರೆ ಒಂದು ಕಲ್ಲು ಶಿಲೆ ಆಗೋದಕ್ಕೆ ಕೆತ್ತನೆ ಏಟು ಬೀಳೋದು ಅದಕ್ಕೇನೇನೆ. ಯಾಕಂದರೆ ಅದು ಶಿಲೆ ಆಗಿ ಒಂದು ಸ್ಥಾನಕ್ಕೆ ಹೋಗಬೇಕು. ಚಪ್ಪಡಿ ಕಲ್ಲಿಗೆ ಒಂದೇ ಏಟು ಬೀಳೋದು, ಶೀಳುತ್ತೆ, ತಗೊಂಡೋಗಿ ತುಳಿಯೋ ಹತ್ರ ಹಾಕ್ಕೊತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಅಂತ ತುಂಬ ಒಂದು ಇನ್ಸ್ಪೈರಿಂಗ್ ವರ್ಡ್ಸ್ ಹೇಳ್ತಾ ನನಗೆ ಸ್ಫೂರ್ತಿ ತುಂಬಿ ನನಗೆ ಮಾತಾಡಿದರು. ನಾನು ಅದನ್ನು ವೇದಿಕೆನೆಲ್ಲ ಹಂಚ್ಕೊಳೋದು ನನ್ನ ಧರ್ಮ, ನಾನು ಹೇಳಿದ್ದೀನಿ ಅಣ್ಣ.
ಇದು ಯಾವ ಸಂದರ್ಭದಲ್ಲಿ ಹೇಳಿದ್ರು ಸರ್?
ಅಣ್ಣ.
ಯಾವ ಸಂದರ್ಭದಲ್ಲಿ ನಡೆದಿದ್ದು ಅಂದ್ರೆ ಜೈಲಿಂದ ಬರ್ಬೇಕಾದ್ರೆ ಫೋನ್ ಮಾತಾಡಿದ್ರು ಅಂತ ಕೇಳ್ಪಟ್ಟೆ.
ಹೌದು, ಅವ್ರ ಟೀಮ್ ಅಲ್ಲಿಂದನೇ ಒಂದು ಫೋನು ಮಾಡಿ ಅದು ಅವ್ರಿಗೆ ವೈಯಕ್ತಿಕವಾಗಿ ಒಬ್ಬರ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಅವ್ರು ಕೊಟ್ಟಂತ ಒಂದು ಇದು ಬೂಸ್ಟ್.
ಸರ್, ಇವಾಗ ತುಕಾಲಿ ಸಂತೋಷ್ ಅವ್ರ ವಿಚಾರಕ್ಕೆ ಬಂದ್ರೆ ಬೀನ್ ಬ್ಯಾಗ್ ಮೇಲೆ ಎಲ್ಲರ ಬಗ್ಗೆನೂ ಮಾತಾಡಿದ್ದಾರೆ, ನಿಮ್ ಬಗ್ಗೆನೂ ಮಾತಾಡಿದ್ದಾರೆ.
ಹಾಂ
ಸೊ ನಿಮ್ಗೆಲ್ಲೂ ಆತರ ಅನ್ಸ್ಲಿಲ್ವಾ, ದೂರ ಇರ್ಬೇಕು ಈ ವ್ಯಕ್ತಿಯಿಂದ ಅಂತ ಏನೋ ಅನ್ಸ್ಲಿಲ್ವಾ?
ಅಣ್ಣ, ಮನುಷ್ಯ ಒಂದು ನಾನು ಹೇಳ್ತೀನಿ ಕೇಳ್ರಿ, ಅಲ್ಲಿರೋದು ಮಾತಾಡೋದು ಬಿಟ್ರೆ ಇನ್ನೇನು ಮಾತಾಡಕ್ ಸಾಧ್ಯ? ಹೊರಗಡೆ ಅವ್ರದಂತೆ, ಹೊರಗಡೆ ಇವ್ರಿದ್ ನಾವ್ ಹಂಗೆ ಮಾತಾಡ್ರೆ ನಮ್ಮನ್ನ ಒಳಗೆ ಇಟ್ಕೊಂತಾರ? ಹೌದು, ಸಹಜ ಧರ್ಮ. ಅವ್ರು ಒಪ್ಕೊಂಡ್ರು, ಕೆಲವ್ರು ಒಪ್ಕೊಂಡಿಲ್ಲ. ಇವಾಗ ಎಲ್ಲಾರ್ದು ಗೊತ್ತಾಗ್ತೈತಲ್ಲ, ಅಲ್ಲಿ ಏನು ನಾವಿಬ್ರು ಮಾತಾಡಿದೀರಿ, ನಾವು ಜೆನ್ಯೂನ್ ಆಗಿ ಮಾತಾಡಿ ಒಪ್ಕೊಂಡು ಸುದೀಪ್ ಅಣ್ಣ ಮುಂದೆ ಪ್ಲೇ ಇದು ಬಂದಾಗ ಓಪನ್ ಆಗಿ ಒಪ್ಕೊಂಡು ಅಣ್ಣ ನಾವೇ ಇದು ಮಾತಾಡಿರೋದಂತ. ಬೇರೆಯವರು ಅವರೇ ಮಾತಾಡ್ಬಿಟ್ಟು ಉಲ್ಟಾ ಹಿಡ್ಕೊಂಡು ನಿಂತಿದ್ದಾಗ ಸುದೀಪ್ ಅಣ್ಣ ಹೇಳಿದ್ರು, ಇದು ಇಲ್ಲಿರೋರು ಬಂದಿರೋ ಸ್ಟೇಟ್ಮೆಂಟೇ, ಬಟ್ ಒಪ್ಕೊಂತ ಇಲ್ಲ, ವರ್ತೂರವ್ರು ಒಪ್ಕೊಂಡಂಗೆ ಯಾರು ಒಪ್ಕೊಂತ ಇಲ್ಲ ಅಂತ ಹೇಳ್ತಾರಲ್ಲ ಅವರು. ಮಾತಾಡಿದೀರಿ ನಾವೇ ಅಂತ ಅಂದವಾಗ ಒಪ್ಕೊಳೋ ಧರ್ಮನೂ ನಮ್ಮದೇ ಆಗಿರ್ಬೇಕಲ್ಲಣ್ಣ, ಅಲ್ವಾ? ಸೇಫಾಗಿ ಇದ್ಬಿಟ್ಟಿದ್ದೀನಿ, ನನಗೆ ಹೊರಗಡೆ ತಿಳ್ಕೊಬೇಕು. ಅಲ್ಲಿ ಬಿಗ್ ಬಾಸ್ ರೂಲ್ಸ್ ಏನೋ ಹೊರಗಡೆ ಪ್ರಪಂಚದ್ದು ನಿಮ್ಗೆ ಹೇಳಲ್ಲ ಅಂತ. ನಾನು ಫೇಸ್ ಮಾಡಿರೋದು ನಾನು ಹೆಂಗ್ ವ್ಯಕ್ತಪಡಿಸೋದು? ನಮ್ಮ ತಾಯಿಯವ್ರು ಬಂದು ಹೇಳ್ತಾರೆ ನೀನು ಒಳಗಡೆ ಇರ್ಬೇಕಂತ ಕಂದ ಎಲ್ಲಾರು ವೋಟ್ ಮಾಡ್ತಾ ಇರೋದು, ನೀನ್ ಯಾಕೆ ಹೊರಗಡೆ ಬರ್ತೀಯ ಅಂದವಾಗ ಅವಾಗ ನಾನು ಸ್ಪೋರ್ಟಿವ್ ಆಗಿ ತಗೊಂಡಿದ್ದು ಅವಾಗ. ಯಾಕಂತಂದ್ರೆ ನನ್ನ ಜನ ನನ್ಗೆ ಉತ್ತರ ಕೊಡ್ತಾವ್ರೆ ಏನಂತ, ನೀನ್ ಒಳಗಡೆ ಇರಬೇಕು ಅಂತ. ಬಿಗ್ ಬಾಸ್ನು ಎಲ್ಲ ಒಂದ್ ಕಡೆ ನೀನ್ ಒಳಗಡೆ ಇರಬೇಕು, ನೀನ್ ಹೊರಗಡೆ ಬರ್ಬಾರ್ದು. ಇಪ್ಪೆಲೆ ಇಪ್ಪೆ
ಇದೊಂದು ವಿಡಿಯೋ ಕಾರ್ತಿಕ್ ಅವ್ರಿಗೆ ಒಂದು ಇದಾಯ್ತಾ ಸರ್ ಗೆಲ್ಲೋದಕ್ಕೆ?
ಅಂದ್ರೆ ಫ್ಯಾಮಿಲಿ ಒಂದು ವಿಡಿಯೋ, ಅವ್ರ ತಂಗಿ ಅವ್ರದ್ದು ವಿಡಿಯೋ ಕಾಲ್ ಮಾಡಿದ್ರು.
ಇರ್ಬೋದು. ಕಾರ್ತಿಕ್ ಅವರು ಗೆಲುವು ಅವ್ರಿಗೆ ಸಲ್ಲಿದ್ದು ಒಳ್ಳೇದೇ, ನನಗೆ ಖುಷಿ ಐತೆ. ಅದ್ರ ಬಗ್ಗೆ ನಾನು ಏನೋ ಇದು ಮಾತಲ್ಲ. ಕಾರ್ತಿಕ್ ಅವ್ರಿಗೆ ಇವತ್ತು ಬಿಗ್ ಬಾಸ್ ಗೆಲುವು ಒಳ್ಳೇದೇ. ಬಟ್ ಕಾರ್ತಿಕ್ ಅಲ್ಲಿ ನಾನು ಕೇಳೋದು ಒಂದೇ, ಕಾರ್ತಿಕ್ ಲಾಸ್ಟ್ ವೀಕ್ಗಳಲ್ಲಿ ನನ್ನ ಜೊತೆ ಇದ್ದಿದ್ದು ರೀತಿ ತುಂಬಾ ಚೆನ್ನಾಗಿತ್ತು. ಹೊರಗಡೆ ಬಂದ ಮೇಲೆ ನಾನು ಒಂದ್ ಹೇಳಿದ್ದೆ, ನೋಡಪ್ಪ ಹೊರಗಡೆ ಹೋದ್ಮೇಲೆ ಎಲ್ಲರೂ ಕರೆದಾಗ ಕುಕ್ ಮಾಡ್ಬೇಕು, ನೀನೇ ಚೆನ್ನಾಗಿ ಮಾಡ್ತೀಯ ಅಂದೆ, ಬಾಣ ಮಾಡ್ತೀನಿ ಅಂದೆ. ನೋಡೋಣ ಆ ಗೆಲುವು ಅವ್ರಿಗೆ ಯಾವ ರೀತಿ ಮುಕುಟದ ರೀತಿ ಐತಾ ಇಲ್ಲ ಅದು ಮುಳ್ಳು ಥರ ಚುಚ್ಚಿ ಅವ್ರ ಭಾವನೆಗಳು ಚೇಂಜ್ ಆಗೈತಾ ನನ್ನ ಬಗ್ಗೆ ಗೊತ್ತಿಲ್ಲ. ಬಟ್ ನಾನಂತೂ ಒಂದು ಪ್ಯೂರ್ಲಿ ಫ್ರೆಂಡ್ಶಿಪ್ಪು ಅವ್ರ ಕಡೆ, ನಾನು ಪ್ಯೂರ್ಲಿ ಅವ್ರು ಕೊಟ್ಟಿದ್ದೆ. ಅವರೆಲ್ಲ ನಾನು ಮತ್ತೆ ಕೇಳಿದಾಗ ನಾನು ತುಂಬ ನೋವಾಗಿನೇ ನಾನು ಅವರಿಂದ ಸ್ವಲ್ಪ ದೂರ ಇರೋಕ್ಕೆ ಇದು ಮಾಡಿದ್ದು. ನಾನು ಅವ್ರು ಕೊಟ್ಟಿದ್ದೆ ಎಷ್ಟು ನಿಜನೋ, ನಾನು ಅಲ್ಲಿ ಏನೇನು ಮಾತಾಡಿದ್ದೀನೋ ಅದು ಅಷ್ಟು ನಿಜ. ಇವತ್ತು ಅವ್ರು ಗೆದ್ದಿರೋದು ಅಷ್ಟೇ ನಿಜ, ಅದರಲ್ಲಿ ಏನು ಎರಡು ಮಾತಿಲ್ಲ.
Okay sir.